ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. So welcome to our daily vlog. ನಮ್ಮ duggu ಒಂಥರ ಸುಖ ಪುರುಷ ಅಂತ ಹೇಳ್ಬೋದು. ಇವನ್ನಷ್ಟು ಆರಾಮಾಗಿ ನಮ್ಮ ಮನೇಲಿ ಯಾರು ಮಲ್ಗೋದಕ್ಕೆ ಸಾಧ್ಯ ಇಲ್ಲ. ಒಂಥರ ಚಿಂತೆ ಇಲ್ಲದವನಿಗೆ ಸಂತೆಲೂ ನಿದ್ದೆ ಅಂತಾರಲ್ಲ, ಹಾಗೇನೆ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಆರಾಮಿಲ್ಲ. ಅದಕ್ಕೆ ನಮ್ಮ ದೊಡ್ಡಪ್ಪ ಅದಕ್ಕೆ ಅಡುಗೆ ಮಾಡ್ತಿದ್ದಾನೆ. ದೊಡ್ಡಪ್ಪ, ಏನು ಮಾಡಕತ್ತೈತಿ ನಾಷ್ಟಕ್ಕ?
ನಾಷ್ಟ ಮಂಡ್ರ ಒಗ್ಗರಣೆ.
ಮಮ್ಮಿ, ದೊಡ್ಡಪ್ಪ ಒಗ್ಗರಣೆ ಮಾಡೋದು ಕಲ್ಸ್ಕೊಡ್ಬೇಕಂತ.
ಒಗ್ಗರಣೆ.
ಏನು ಮಾಡಕತ್ತಿದ್ದು ಗುಡ್ಡ? ಏನು ಮಾಡ್ಕತ್ತಿದ್ದೆ? ಏನು ಮಾಡ್ಕತ್ತಿದ್ದೆ? ಏನು ಮಾಡ್ಕತ್ತಿದ್ದೆ?
अबे जल्दी बोल, कल सुबह पनवेल निकल।
ಬೆಂಕಿ ತೋರಿಸ್ಲಿ ಬೆಂಕಿ.
ಅದೆಲ್ಲ ನೀರು ನನ್ಸೋಗ್ಲಿ ತಡಿ, ಆಮೇಲೆ ಹಾಕಂತಿ. ಚಟ್ ಚಟ್ ಅಂತದಿಲ್ಲ. ಅದು ತೆಗಿತೀನಿ, ನಾನು ಹೇಳ್ತಿರ್ತೀನಿ. ಸುಮ್ಮನೆ ಬಂದ್ ಮಾಡ್ತೀನಿ.
ಕಟ್ ಮಾಡು.
ಸೀದಾ ಇಡಿ. ಸಾಕು, ಹಾಂ, ಸಾಕು ಸಾಕು. ಇದು ಅರ್ಶಿಣ ಪುಡಿ ಕಲಸಾಗ್ಯದ, ನಿನಗೆ ಹೇಳ್ಬೇಕಂದ್ರೆ.
ಸಾಕೆಷ್ಟು?
ಹಾಂ, ಸಾಕು. ಹಾಂ, ಉದ್ದಿನಬೇಳೆ ಹಾಕು.
ಇದು?
ಉದ್ದಿನಬೇಳೆ. ಹಾಂ, ಬಸ್. ಹಾಂ, ಅದು ಹಾಕು. ಹಸಿಮೆಣ್ಸಿನ್ಕಾಯಿ.
ಚೆನ್ನಾಗಿತ್ತು.
ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ. ಸರಿ ಬಿಡು, ಹಾಕ್ತಾರೆ.
ಎಲ್ಲ ಹಾಕು.
ಹಾಕು.
ಕೈಲೇ ಹಿಂಗೆ ಹಿಂಗೆ ಮಾಡು, ಪ್ರೆಸ್ ಮಾಡು ಕೈಲೇ. ಹಾಂ, ಇಲ್ಲ ಒಂದು ತೆಮ್ಮಿಗೆ ಹಾಕು.
ಕಲ್ಸೋದಕ್ಕೆ. ಯಾವ್ದು ಇದೆ ಅಲ್ಲ ಅಷ್ಟೇ.
ಹಾಂ, ಅಲ್ಲ, ಉಪ್ಪು ಹಾಕು.
ಸಾಕು.
ಹಾಕು, ಇನ್ನೂ ಸ್ವಲ್ಪ ಹಾಕು. ಕೊಪ್ಪಳ ಮಂಡಳು ಉಪ್ಪು ಜಾಸ್ತಿ ಇರಲ್ಲ ಅವು.
ಹಾಕ್ಲಾ?
ಹಾಕು, ಕಲಸು.
ಇದು ಖಾರ ಬೇಕಾ?
ಸಾಕು ಸಾಕು ಸಾಕು, ಖಾರ ಬೇಡ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆಲ್ಲ, ಖಾರ ಇರುತ್ತೆ. ಇಲ್ವಾ? ಸ್ವಲ್ಪ ನೀರು ಹಾಕು ಅಷ್ಟೇ.
ಸ್ವಲ್ಪ ಜಾಸ್ತಿ ಹಾಕು, ಒಂದು ಸ್ವಲ್ಪ ನೀರು.
ಕುದಿಲಿ ತಡಿ.
ಸ್ವಲ್ಪ ಹಾಲು ಹಾಕಂತ.
ಬೇಡ.
ಸ್ವಲ್ಪ ಹಾಕು, ಅಷ್ಟು ಹಾಕು.
ದೇವ ಹಾಲು.
ಸ್ವಲ್ಪ ಹಾಕ್ಲಾ?
ಹಾಂ.
ಸಾಕಾ?
ಹಾಂ, ಸಾಕು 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 ಸಾಕು. ಹಾಂ, ನೋಡು, ತಿನ್ನಂಗೆ ಮಾಡ್ತಿದ್ದೋ ಹೆಂಗೆ ಮಾಡ್ತಿದ್ದೋ.
ಗಂಜ ಕಣಿದ್ದೀರಾ? ಸಾಕು ಬಿಡು.
ಯಾರನ ಆರಾಮಿಲ್ಲ ಅಂದರೆ ಹೊರಗೆ ತಂದು ತಿಂತೀನಿ ಅಂತಾರ, ನೀನು ಮತ್ತೆ ಮಾಡ್ಕೊತೀನಿ.
ಸಾಕು ಸಾಕು ದೇವ. ದೇವ, ಸರಿ, ಸಾಕು.
ಸಣ್ಣ ಮಾಡಿ ಕಲ್ಸಿದ್ರೆ ಬಾ ದೇವ.
ಸಣ್ಣ ಇಲ್ಲ ಒಲಿ.
ಬಂದೆ ತಡಿ.
ಒಲಿ ಸಣ್ಣ ಇಡ್ತೀವಿ ನಾವು.
ಹಾಂ, ಅಲ್ಲಿ ನೋಡಿ ದೇವ, ತೋರ್ಸು ದೊಡ್ಡಪ್ಪಗಲ್ಲಿ.
ಇದೇನು ಇಲ್ಲ, ನೀರು ಸೋಸ್ಲ?
ಏ, ಅಲ್ಲಿ ಹಂಗಾಗಲ್ಲ, ಇಲ್ದ ಹಿಂಡ್ಬೇಕು ಹಿಂಗೆ, ಹಿಂಡಿ ಹಿಂಡಿ ಅದ್ರಾಗ ಹಾಕ್ಬೇಕು.
ಹ್ಞೂ ಹ್ಞೂ ಸರಿ. ಇದ್ರಾಗೆ ಹಾಕ್ಬೇಕಾ?
ಸರಿ, ತಡಿ ದೇವ, ಸ್ವಲ್ಪ ತಡಿ.
ಸಣ್ಣ ಮಾಡಿ ನೋಡು.
ಹ್ಞೂ, ಹಿಂಡಿ ಹಾಕು.
ಹ್ಞೂ.
ನಿಂತು ಹೇಳೋದ್ಕಿಂತ ನಾ ಮಾಡೋದೇ ಚಲೋ ಇತ್ತು ಸುಮ್ಮನೆ.
Shashi, ನಾನು ಕಲ್ತ್ಕೊಳೋದು ಯಾವಾಗ?
ಕಲ್ಕೊಳೋದೇ ನಾನೇನು ಎಲ್ಲಿಗೇನ ಹೋಗ್ತೀನ ಏನ? ಆರಾಮಿಲ್ಲ ಅಂತಂದು ಮಕ್ಕೊಂಡ್ರೆ.
ಊರಿಗೆ ಹೋಗ್ತಲ್ಲ ನಾಳೆ, ಹೌದಿಲ್ಲ ದೇವ?
ಯಾರು ಊರಿಗೆ ಹೋಗ್ತೀವಿ ಮತ್ತೆ ಒಂದು 4 ದಿವಸ ಹೋದ್ರೆ ಏನಾಯಿತು?
ಕಲ್ಕೋಬೇಕು.
ಹೊರಗೆ ತಿನ್ಬೇಕು 4 ದಿವಸ.
ಕಲ್ಕೋಬೇಕು ಏನಿಲ್ಲ.
ಅಲ್ಲ ದೇವ, ನಾವು ಊರಿಗೆ ಹೋದ್ರೆ ಏನಾಯ್ತು? ದೊಡ್ಡಪ್ಪಗೆ ತಾನೇ ಮಾಡ್ಕೊತಾನಂತ ಮನ್ಯಾಗ. ಮತ್ತೆ ಹಿಂಗೆ ವಿಡಿಯೋ ಕಾಲ್ ಮಾಡಿ ಹೇಳ್ಬೇಕೇನು ನಾವು ಇವಾಗ ಊರಿಗೆ ಹೋದ್ರೆ?
ಬೇಡ, ಗೊತ್ತಾಗತ್ತಲ್ಲ.
ಯೂಟ್ಯೂಬಾಗ ನೋಡಿ ಮಾಡ್ಕೊತಿದ್ದೆ.
ಹ್ಞೂ.
ಆಯ್ತು.
ದೇವ ತೋರ್ಸೋಣ ಅದೇನ ಹಾಕಿವಂತ ಹೌದಿಲ್ಲ.
ಸೇಮ್ ಗಂಜಿ ಒಗ್ಗರಣೆ ದೇವ. ಟೇಸ್ಟ್ ನೋಡಿದ್ರೆ ದೇವನ, ಅದೇ ದೇವನ. ಟೇಸ್ಟ್ ಯಾರು ನೋಡ್ಬೇಕು?
ಪುಟಾಣಿ ಹಿಟ್ಟು ಹಾಕು.
ಸ್ವಲ್ಪ ಇನ್ನೂ ಸ್ವಲ್ಪ ಕಲಿಸ್ತೀನಿ ತಾನೆ.
ಬೇಡ ಬೇಡ, ಇದ್ರ ಜೊತೆ ಕಲಸು, ಜಾಸ್ತಿ ಕಲಿಸ್ಬಾರ್ದು.
ಹ್ಞೂ.
ಸ್ಪೂನ್ ಕೊಡ್ತೀನಿ ತಡಿ ಸರ್. ಸ್ವಲ್ಪ ಸರಿ ಇಲ್ಲಿ ಸರ್.
ಬೇಗ ಹಾಕ್ತೀನಿ. ಎಷ್ಟು ಹಾಕ್ಲಿಲ್ಲ?
ಹ್ಞೂ, ಎರಡು ಹಾಕು.
ಎರಡು ಹಾಕ್ಲಾ?
ಹಾಂ, ಹಾಕು, ಇನ್ನೂ ಒಂದು ಹಾಕು. ಹಾಂ, ಇನ್ನೊಂದು ಸ್ವಲ್ಪ ಹಾಕು. ಹಾಂ, ಬಿಡು.
ಮುಗಿ.
ನಿಂಬೆಹಣ್ಣು ತಡಿ, ಒಂದೇ ಸತಿ ಕಲಸೋದು. ಯಾವ ತಕ್ಕೊಡ್ತೀನಿ ತಡಿ.
ಒಂದೇ ಸೆಕೆಂಡ್ ಒಂದು ಬೇಡ.
ಬೇಡ ಬೇಡ, ಸಾಕು ಅರ್ಧ. ಏನು ಅಡ್ಡ ಬಂದದ? ಯಾವ ಟೇಸ್ಟ್ ಮಾಡಿ ನಿಮ್ಮ ದೊಡ್ಡಪ್ಪ ಹೆಂಗೆ ಮಾಡ್ಯಾನ ನೋಡು.
ಹಾಂ, ದೇವನಿಗೆ ಬಾಯಾಗ ನೀರು ಬರಕತ್ತ ಅಂತ ಈಗ, ಹೌದಲ್ಲ ದೇವ?
ಗ್ಯಾಸ್ ಆಫ್ ಮಾಡು ಫಸ್ಟು.
ಹ್ಞೂ.
ಹ್ಞೂ, ಬಿಡು.
ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. Bye bye, tata. Like like please, like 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 ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. Thank you, thank you. Hi friends, ಆಮೇಲೆ ನಾನು ಸ್ವಲ್ಪ ದೃಷ್ಟಿ ತೊಗೊಂಡೆ. ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ನನಗೆ ವಿಡಿಯೋ ಮಾಡು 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 ಅಂತಾರೆ.
ಏ ಡುಗು, ನಾವು ಹೆಂಗೆ ಮಕ್ಕೋಬೇಕು? ಸೀದಾ ಮಕ್ಕೋ ಡುಗಣ. ಡುಗು, ಸೀದಾ ಮಕ್ಕೋ, ಸೀದಾ ಸೀದಾ ಮಕ್ಕೋ. ಹ್ಞೂ, ಒಳ್ಳೆ ಇನ್ನು ಸ್ವಲ್ಪ ಒಳ್ಳೆ ಕಡೆ ಒಳ್ಳೆ, ನಮಗೆ ಸ್ವಲ್ಪ ಜಾಗ ಬಿಡು. ಹ್ಞೂ, ಸೈಡ್ ಸೈಡ್, ಇನ್ನು ಸ್ವಲ್ಪ ಸರಿ, ಇನ್ನು ಸ್ವಲ್ಪ ಸೈಡ್ ಸರ್ಕೋ, ಸೈಡ್ ಸರ್ಕೋ ಇನ್ನು ಸ್ವಲ್ಪ. ಹ್ಞೂ, ವೆರಿ ಗುಡ್.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತ.
ಹಂಗೆ ಕಾಲು ಹಿಂಗೆ ಮಾಡ್ಕೊಂಡು ಮಕ್ಕೊಂಡ್ರೆ ನಾವೆಲ್ಲಿ ಮಕ್ಕೋಬೇಕಪ್ಪ? ಹಾಂ, ಆರಾಮ್ ನೋಡಿ ನೀನು, ಆರಾಮ್ ಊಟ ಮಾಡೋದು, ನಿದ್ದೆ ಹೊಡೆಯೋದು ನೋಡು, ಅಡ್ಡಾಡೋದಿಲ್ಲ ಏನಿಲ್ಲ. ಮಕ್ಕೋ, ಮತ್ತೇನು ನೋಡ್ತಿದಿ? ಮಕ್ಕೋ, ವೆರಿ ಗುಡ್.
ಮಕ್ಕೋ, ನಾನೇನು ಅಂತಿದ್ ಮಕ್ಕೋ? ಫುಲ್ ನಿದ್ದೆ ಹತ್ತೈತೆ ಮತ್ತೆ ನಿನಗೆ. ನೋಡಗ, ಕಾಲು ಹೆಂಗೆ ಹಾಕ್ಯದ ನೋಡಿ ಮ್ಯಾಲಿಗ ಕಾಲು ಹಾಕಿ ಮತ್ತೆ ಈ ಕಡೆ ಒಳ್ಳಿದೆ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇದೇ ಥರ ನಾವು ಡೈಲಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡ್ತಿರ್ತೀವಿ, ಸೊ ಅವುಗಳನ್ನ ನೋಡೋದನ್ನು ಮರಿಬೇಡಿ. ಯಾರೆಲ್ಲ ನಮ್ಮ ಚಾನೆಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರಲ್ಲೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care and bye.